ನಮ್ಮ ಎಲ್ಲ ಗರ್ಗದರ್ಶಿ ತತ್ವ ಆದರ್ಶದ ಮೇಲೆ ಈಗ ಒಂದು ನಾವೆಲ್ಲ ಐಕ್ಯ ಭೂಮಿಯಲ್ಲಿ ನಾವು ಮಂಡಳಿ ರುವಂತ ಸಂದರ್ಭದಲ್ಲಿ ನಮ್ಮೆಲ್ಲ ಹಿರಿಯರು ಯಾವುದೇ ಪುರುಷ ಇರಬೇಕು ಕೂಡ ಬಸವ ತತ್ವದ ಆಧಾರದ ಮೇಲೆ ಅವರು ನೆಡಿಬೇಕು ನೆಲೆ ಇರಬೇಕು ನುಡಿ ಇರಬೇಕು ಆ ತತ್ವವನ್ನು ಪಾಲನೆ ಬೇಕು ಅಂತ ಹೇಳಿ ನಾವು ಆ ತತ್ವ ಅವರ ಅವರು ಅನೇಕ ಸಂದರ್ಭದಲ್ಲಿ ಇವತ್ತು ಏನು ಈ ತತ್ವವನ್ನು ಮತ್ತು ನಮ್ಮ ಪೀಠದ ನಮ್ಮ ತರದರ್ಶಿಗಳ ಏನೋ ಒಂದು ಸಲಹೆಗಳನ್ನು ಯಾವುದೇ ಕೇಳದೆ ಕೇಳದೇ ಇರೋ ಕಾರಣಕ್ಕೆ ಅವರು ತಪ್ಪು ಹೆಚ್ಚೆಯನ್ನು ನಿರಂತರವಾಗಿ ಇಡ್ತಾ ಬರ್ತಾರೆ ಇವತ್ತಲ್ಲ ಹಲವಾರು ವರ್ಷಗಳಿಂದ ನಡೀತಾರೆ ಇದನ್ನೆಲ್ಲವನ್ನು ಗಮನಿಸಿ ಅವರು ಹಲವಾರು ಬಾರಿ ನೋಟಿಸ್ ಕೊಟ್ಟಿದ್ದಾರೆ ಅವರ ಹತ್ರ ಉತ್ತರನೂ ಬರ್ತಿದ್ದಾರೆ ನಮ್ಮದು ಉತ್ತರನೂ ಅಲ್ಲ ಅವ್ರು ಸರಿಯಾಗಿ ಹೇಳ್ಕೊಂಡು ಹೋಗ್ಬೇಕು ಉತ್ತರನೂ ಬರ್ತಾರೆ ಇವತ್ತು ಪದೇ ಪದೇ ಇದನ್ನೇ ನೋಡೋದಾಯ್ತು ನಮ್ಮ ಮೇಲೆ ಆರೋಪ ಮಾಡೋದಾಯಿತು ಈಗ ನಾನೊಬ್ಬ ಅಧ್ಯಕ್ಷರಾದ ಮೇಲೆ ನಾನು ರಾಜಕಾರಣಿ ಅಂತ ಗೊತ್ತಿದ್ದು ನನ್ನ ವಿರೋಧಿಗಳು ಮುಂಬ ನೆನೆಸಿ ರಾಜಕಾರಣ ಮಾಡ್ತಾ ಇದ್ದಾರೆ ಇವತ್ತು ರಾಜಕಾರಣನೇ ಮಾಡ್ತಾ ಇದ್ದಾರೆ ಯಾರೋ ಒಬ್ಬ ವ್ಯಕ್ತಿ ಇವ್ರ ಮೇಲೆ ಜೋ ದಬ್ಬಾಳಿಕೆ ಮಾಡ್ತಾರಂಥ ತಕ್ಷಣನ ಅವ್ರು ಹೇಳಿದಂತೆ ಇವತ್ತು ಬಸವ ತತ್ವವನ್ನು ಮರೆತು ಏನು ಹೀಗಾದ ಧರ್ಮವನ್ನು ಮರೆತು ಇವತ್ತೇನು ಹಿಂದೂ ಅಂತ ಬರಸ್ತೀಯ ಸಂಪ್ರದಾಯ ಇವತ್ತು ಇಷ್ಟು ಭಾಳ ಸ್ಪಷ್ಟವಾಗಿ ಒಂದು ನಮ್ಮ ಪ್ರಧಾನ ಕಾರ್ಯದರ್ಶಿಗಳಂತಹ ನಿಲ್ಕಂಠ ಸೂಜಿ ಅವರು ಮತ್ತು ಅನೇಕ ಧರ್ಮದರ್ಶಿಗಳು ಇವತ್ತು ಒಂದು ನಿರ್ಧಾರವನ್ನು ಅವರು ಕೈಗೊಂಡಿದ್ದಾರೆ ಇವತ್ತೇನು ಅವರನ್ನ ಈ ಪೀಠದಿಂದ ಇವತ್ತು ನಿಂತನೇ ಈಗಿಂತನೇ ಅವರು ಈ ಪೀಠಕ್ಕೆ ಬರೋಂಗಿಲ್ಲ ಅವರು ಈ ಪೀಠದಲ್ಲಿ ಜಗತ್ತೀರ ಅಲ್ಲ ಅನ್ನೋದನ್ನ ಭಾಳ ಸ್ಪಷ್ಟಪಡಿಸಿ ಹೋಗಿದ್ದಾರೆ ಅದರಂತೆ ಇವತ್ತು ನನ್ನ ವೈಯಕ್ತಿಕ ನಿರ್ಣಯ ಅಲ್ಲ ಇದು ನಮ್ಮ ಪೀಠದಲ್ಲಿ ಪೀಠದಲ್ಲಿ ನಾನು ಒಬ್ಬ ಧರ್ಮದರ್ಶಿ ಇವತ್ತು ನನ್ನ ಅಧ್ಯಕ್ಷನ್ ಮಾಡಿರ್ಬೋದು ಮಾಡಿರ್ಬೋದು ಇವತ್ತು ನಾನು ರಾಜಕಾರಣಿ ಅಂತ ಕಾರಣಕ್ಕೆ ಇವತ್ತು ಎದುರಿಸುವಂತ ಕೆಲಸ ಹಿಂದೆ ನೋಡಿದ್ರು ಈ ಶಾಪ್ರಾಸ್ತ ಮಾಡಿದಂತ ಒಬ್ಬ ಏನ್ ವಿಧಾನಸಭೆಯ ಉಪ ಉಪನಾಯಕ ವಿರೋಧ ಪಕ್ಷದ ಉಪನಾಯಕ ಹೇಳ್ಬೋದ್ ವಿರು ನಿಮ್ಗೆ ಬಂದು ನೋಡಿದ್ರೆ ಹೇಳಿ ಇಲ್ಲ ಸುಮ್ಮನೆ ಆರೋಪ ಅಂದರೆ ವಿನಾಕಾರಣ ನಾನು ಎದುರಿಸುವುದಕ್ಕೆ ಇವರು ಇರಬಹುದು ಏನು ಟ್ರಸ್ಟು ನಮ್ಮ ಎಲ್ಲ ಸದಸ್ಯರು ನಿರ್ಧಾರಗಳಿಂದ ಸಮುದಾಯದ ಜನಪ್ರತಿನಿಧಿಗಳು ಕೂಡ ನಮ್ಮ ಗಮನಕ್ಕೆ ತಂದಿದ್ದಾರೆ ನೆರೆ ನುಡಿಗಳು ಮತ್ತು ಇವರು ಸ್ವಯಂ ಘೋಷಿತ ಆಸ್ತಿಗಳನ್ನು ಮಾಡಿದ್ದಾರೆ ಸ್ವಯಂ ಘೋಷಿತ ಸಂಸ್ಥೆಗಳನ್ನು ಮಾಡಿದ್ದಾರೆ ಇಲ್ಲೇ ಕೂಡಲ ಸಂಘದಲ್ಲಿ ಒಂದು ಸಾಧನೆ ನೀಡುತ್ತೆ ಇಲ್ಲೇ ಕೂಡಲ ಸಂಖ್ಯೆಯಲ್ಲಿ ಇವರು ಒಂದು ಸ್ವಂತ ಜಾಗ ತಗೊಂಡಿದ್ದಾರೆ ಇವೆಲ್ಲ ತಗೊಂಡು ಇದನ್ನೆಲ್ಲ ಪರಿಗಣಿಸಲಾಗಿ ಇನ್ನೂ ಅನೇಕ ವಿಚಾರಗಳು ನಾವು ಹೇಳುವಂತ ಮಾಧ್ಯಮದ ಮುಂದೆ ಹಂಚ್ಕೊಳ್ಳುವಂತದ್ದಲ್ಲ ನಾವು ಸಮುದಾಯದವ್ರ ಮುಂದೆ ಹಂಚ್ಕೊಳ್ತೀವಿ ಅದು ಪರ್ಸನಲ್ ಆಗಿರುವಂತ ವಿಷಯಗಳು ನಾವು ಪರ್ಸನಲ್ ಆಗಿ ಚರ್ಚೆ ಮಾಡ್ತೀವಿ ಅದಕ್ಕೆ ಈ ಒಂದು ನಿರ್ಧಾರವನ್ನು ನಮ್ಮ ಧರ್ಮದರ್ಶಿ